ಹಿಂಗಾದ್ರೆ ನೀವು ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ ಅಂತ ತಮ್ಮ ಹೀರೊ ವಿರುದ್ಧವೇ ತಿರುಗುಬಿದ್ರು ಕಿಚ್ಚನ ಫ್ಯಾನ್ಸ್. ಹೌದು, ಕಿಚ್ಚ ಸುದೀಪ್ ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ಮ್ಯಾಕ್ಸ್ ಇದೇ ಇಪ್ಪತ್ತೈದನೇ ತಾರೀಕು ತೆರೆಗೆ ಬರೋದಕ್ಕೆ ಸಿದ್ಧವಾಗಿದೆ. ಒಂದು ಚಿತ್ರ ಬಿಡುಗಡೆಯ ದಿನಾಂಕ ಹತ್ರ ಬರ್ತಾ ಇದೆ ಅಂತ ಹೇಳಿದ್ರೆ ಆ ಚಿತ್ರದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗಳು ನಡೀತಾ ಇರುತ್ತೆ. ಪ್ರೇಕ್ಷಕರಲ್ಲ, ಸ್ವತಃ ಚಿತ್ರತಂಡವೇ ವಿವಿಧ ಸಂದರ್ಶನಗಳಲ್ಲಿ ಭಾಗಿಯಾಗಿ ತಮ್ಮ ಚಿತ್ರದ ಬಗ್ಗೆ ಮಾತನಾಡಿ, ತಮ್ಮ ಚಿತ್ರದ ವಿಶೇಷತೆಗಳನ್ನ ತಿಳಿಸಿ ಚಿತ್ರದ ಮೇಲೆ ಹೈಪ್ ಕ್ರಿಯೇಟ್ ಆಗೋ ಥರ ಮಾಡ್ತಾರೆ. ಸಿನಿಮಾ ಹೇಗಿದೆ ಗುರು ಅಂತ ಕೇಳ್ತಾ ಇದ್ದಂತಹ ಸಿನಿ ರಸಿಕರು ಈಗ ಟ್ವಿಟರ್ನಲ್ಲಿ ಆ ಚಿತ್ರದ ಹ್ಯಾಶ್ ಟ್ಯಾಗ್ಗಳನ್ನ ಸರ್ಚ್ ಮಾಡಿ ಚಿತ್ರ ನೋಡ್ಬೇಕಾ ಬೇಡವಾ ಅನ್ನೋದನ್ನ ತೀರ್ಮಾನಿಸುವಂತಹ ಟೈಮ್ ಇದು. ಆ ಥರ ಡಿಜಿಟಲ್ ಯುಗ ಇದು. ಇಂತಹ ಸಿನಿ ರಸಿಕರನ್ನ ಸೆಳಿಬೇಕು ಅಂತ ಹೇಳಿದ್ರೆ ಚಿತ್ರತಂಡ ಅಂತಹ ಸಾಹಸಗಳನ್ನ ಮಾಡಲೇಬೇಕು. ಆದ್ರೆ ಇಂತಹ ಚಿಂತನೆ ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರತಂಡಕ್ಕೆ ಇಲ್ಲ ಅನ್ನುವಂಥದ್ದು ಸ್ವತಃ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳ ಅಭಿಪ್ರಾಯ. ಹೌದು, ಮ್ಯಾಕ್ಸ್ ಕುರಿತು ಸುದೀಪ್ ಅಭಿಮಾನಿಗಳು ಬೇಸರಕ್ಕೆ ಒಳಗಾಗಿದ್ದಾರೆ. ಚಿತ್ರ ಬಿಡುಗಡೆಗೆ ಇನ್ನು ಕೇವಲ ಎರಡು ಮೂರು ದಿನ ಬಾಕಿ ಇದೆ ಅಷ್ಟೇ. ಟ್ರೈಲರ್ ಬಿಡುಗಡೆ ಮಾಡೋದು ಕೂಡ ತುಂಬಾನೇ ತಡ ಆಯಿತು. ಜೊತೆಗೆ ಆನ್ಲೈನ್ ಬುಕ್ಕಿಂಗ್ ಅಲ್ಲೂ ಕೂಡ ವಿಳಂಬ, ಚಿತ್ರಮಂದಿರಗಳನ್ನ ಕೂಡ ಸರಿಯಾಗಿ ಲಾಕ್ ಮಾಡಲಾಗಿಲ್ಲ ಅನ್ನುವಂಥ ಸಾಲು ಸಾಲು ಸಮಸ್ಯೆಗಳಿಂದ ಕಿಚ್ಚನ ಫ್ಯಾನ್ಸ್ ಬೇಸತ್ತು ಹೋಗಿದ್ದಾರೆ. ಈ ಕುರಿತಾಗಿ ಅಭಿಮಾನಿಯೋರ್ವ ಟ್ವೀಟ್ ಅನ್ನ ಮಾಡಿದ್ದು, ಸುದೀಪಣ್ಣ ದಯವಿಟ್ಟು ಕ್ಷಮಿಸಿ, ನನ್ನ ಹತಾಶೆಯನ್ನ ತಡೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಣ್ಣ, ನೀವು ಇಂಟರ್ವ್ಯೂನಲ್ಲಿ ಮಾತನಾಡೋದಕ್ಕೂ ನೀವು ಮಾಡುವಂತಹ ಕೆಲಸಗಳಿಗೂ ಕೂಡ ಸಂಬಂಧನೇ ಇಲ್ಲ. ನೀವು ಯಾವಾಗ ಕೇವಲ ನಟರಾಗಿ ಮಾತ್ರ ಒಂದು ಚಿತ್ರದಲ್ಲಿ ಭಾಗಿಯಾಗ್ತಿರೋ ಅವತ್ತು ನಿಮಗೆ ಅತಿ ದೊಡ್ಡ ಹಿಟ್ ಸಿನಿಮಾ ಸಿಗುತ್ತೆ. ಅಲ್ಲಿ ತನಕ ನೀವು ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ. ನಿಮ್ಮ ಸುತ್ತಲೂ ಕೂಡ ಇರುವಂತಹ ಎಸ್ ಬಾಸ್ ಜನರೇ ನಿಮಗೆ ಮುಳುವಾಗ್ತಾರೆ. ನಿಮಗೆ ನಟನೆ, ಸಿನಿಮಾ, ಇನ್ನು ವ್ಯಾಪಾರದಲ್ಲಿ ಸಾಕಷ್ಟು ಅನುಭವ ಇರಬಹುದು. ಆದ್ರೆ ನಿಮಗೆ ಇಂದಿನ ಮಾರ್ಕೆಟಿಂಗ್ ಬಗ್ಗೆ ಎಳ್ಳಷ್ಟು ಕೂಡ ಜ್ಞಾನ ಇಲ್ಲ ಅನ್ನುವಂಥದ್ದು ಮತ್ತೆ ಮತ್ತೆ ನಿರೂಪಿಸ್ತಾ ಇದ್ದೀರಾ. ನಿಮ್ಮ ಅಭಿಮಾನಿಗಳನ್ನ ಲಘುವಾಗಿ ತೆಗೆದುಕೊಳ್ಳೋದನ್ನ ಮೊದಲು ಬಿಡಿ ಅಂತ ಹೇಳಿ ಅಭಿಮಾನಿಯೊಬ್ಬರು ಬರೆದಿದ್ದಾರೆ. ಈ ಟ್ವೀಟ್ಗೆ ಇನ್ನೂ ಹಲವಾರು ಜನ ಸುದೀಪ್ ಅವರ ಫ್ಯಾನ್ಸ್ಗಳು ರಿಪ್ಲೈ ಮಾಡಿದ್ದು ಸಮರ್ಥನೆಯನ್ನ ಕೂಡ ಕೊಟ್ಟಿದ್ದಾರೆ. ಹೌದು, ಸುದೀಪ್ ಅವರು ಸಿನಿಮಾಗಳನ್ನ ಹಾಗೂ ಅಭಿಮಾನಿಗಳನ್ನ ಗಂಭೀರವಾಗಿ ಪರಿಗಣಿಸಿಲ್ಲ, ಅದಕ್ಕೆ ಇಷ್ಟೆಲ್ಲ ನಡೀತಾ ಇದೆ. ಹೀಗಾದ್ರೆ ಮುಂದಿನ ದಿನಗಳಲ್ಲಿ ಸುದೀಪ್ ಸ್ಟಾರ್ಡಮ್ ಕಡಿಮೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ ಸ್ವತಃ ಸುದೀಪ್ ಅವರ ಅಭಿಮಾನಿಗಳೇ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.